Dakshina Kannada ಜಿಲ್ಲೆಯ ಮಂಗಳೂರಿನ ಸಮೀಪದಲ್ಲಿರುವ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನವು ರಾಜ್ಯದ ಪ್ರಮುಖ ಮತ್ತು ಪವಿತ್ರ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ನಂದಿನಿ ನದಿಯ ಮಧ್ಯದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿದೆ. ಇತಿಹಾಸ. ಪುರಾಣಗಳ ಪ್ರಕಾರ ಬಹಳ ಹಿಂದೆಯೇ ಅರುಣಾಸುರನೆಂಬ ರಾಕ್ಷಸನು ಬ್ರಹ್ಮನಿಂದ ವಿಶೇಷ ವರವನ್ನು ಪಡೆದಿದ್ದನು. ಆ ವರದಿಂದ ಅವನನ್ನು ಯಾವುದೇ ಎರಡು ಅಥವಾ ನಾಲ್ಕು ಕಾಲುಗಳ ಜೀವಿಗಳಿಂದ ಕೊಲ್ಲಲು ಸಾಧ್ಯವಿರಲಿಲ್ಲ. ಈ ವರದಿಂದ ಉದ್ಧಟನಾದ ಅರುಣಾಸುರನು ಭೂಮಿಯ ಮೇಲೆ ಹಿಂಸೆ ಮತ್ತು ಅಶಾಂತಿಯನ್ನು ಉಂಟುಮಾಡಲು ಪ್ರಾರಂಭಿಸಿದನು. ದೇವತೆಗಳು ಮತ್ತು ಋಷಿಗಳು ಈ ಸಮಸ್ಯೆಯನ್ನು ಆದಿಶಕ್ತಿಯ ಬಳಿ ಹೇಳಿಕೊಂಡರು. ಆಗ ಆದಿಶಕ್ತಿಯು ಒಂದು ಸುಂದರ ಸ್ತ್ರೀಯ ರೂಪವನ್ನು ತಾಳಿ ಅರುಣಾಸುರನ ಮುಂದೆ ಪ್ರತ್ಯಕ್ಷಳಾದಳು. ಅವಳ ಸೌಂದರ್ಯಕ್ಕೆ ಮರುಳಾದ ಅರುಣಾಸುರನು ಅವಳನ್ನು ಮದುವೆಯಾಗಲು ಬಯಸಿದನು. ಆದರೆ ದೇವಿ ಅವನನ್ನು ಕೆರಳಿಸಿ ಒಂದು ದೊಡ್ಡ ಬಂಡೆಯಾಗಿ ಬದಲಾದಳು. ಕೋಪಗೊಂಡ ಅರುಣಾಸುರನು ಆ ಬಂಡೆಯನ್ನು ಒಡೆಯಲು ಪ್ರಯತ್ನಿಸಿದಾಗ ಆ ಬಂಡೆಯಿಂದ ಸಹಸ್ರಾರು ದುಂಬಿಗಳು ಹೊರಬಂದು ಅವನನ್ನು ಕಚ್ಚಿಕೊಂದವು. ದುಂಬಿಗಳು ಎರಡು ಅಥವಾ ನಾಲ್ಕು ಕಾಲುಗಳ ಜೀವಿಗಳಲ್ಲದ ಕಾರಣ ಬ್ರಹ್ಮನ ವರವು ಇಲ್ಲಿ ಸುಳ್ಳಾಯಿತು. ನಂತರ ಋಷಿಗಳು ಮತ್ತು ದೇವತೆಗಳು ಆ ದೇವಿಗೆ ಪೂಜೆ ಸಲ್ಲಿಸಿದರು. ಕಾಲಾನಂತರದಲ್ಲಿ ಆ ದೇವಿ ನಂದಿನಿ ನದಿಯ ಮಧ್ಯದಲ್ಲಿ ಲಿಂಗರೂಪದಲ್ಲಿ ದುರ್ಗಾ ಪರಮೇಶ್ವರಿಯಾಗಿ ನೆಲೆಸಿದಳು. ನಂದಿನಿ ನದಿಯ ಕಟಿ ಅಂದರೆ ನಡುವಿನ ಭಾಗದಲ್ಲಿ ದೇವಿ ಉದ್ಭವಿಸಿದ ಕಾರಣ ಈ ಕ್ಷೇತ್ರಕ್ಕೆ ಕಟೀಲು ಎಂಬ ಹೆಸರು ಬಂದಿತು ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ಕೇರಳ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಪಕ್ಕದಲ್ಲಿ ಒಂದು ದೊಡ್ಡ ಬಂಡೆಯಿದ್ದು ಅದನ್ನೇ ದೇವಿ ಅವತರಿಸಿದ ಸ್ಥಳವೆಂದು ನಂಬಲಾಗುತ್ತದೆ ಮತ್ತು ಪ್ರತಿದಿನ ಅದಕ್ಕೆ ಪೂಜೆ ಸಲ್ಲಿಸಲಾಗುತ್ತದೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನವು ತನ್ನದೇ ಆದ ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿದೆ. ಪ್ರತಿದಿನ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ನವರಾತ್ರಿ ಮತ್ತು ವಾರ್ಷಿಕ ಜಾತ್ರೆಯ ಸಮಯದಲ್ಲಿ ಇಲ್ಲಿ ವಿಶೇಷ ಪೂಜೆಗಳು ಮತ್ತು ಉತ್ಸವಗಳು ನಡೆಯುತ್ತವೆ. ಈ ದೇವಾಲಯವು ವಿದ್ಯಾದಾನ ಮತ್ತು ಅನ್ನದಾನದಂತಹ ಸಾಮಾಜಿಕ ಕಾರ್ಯಗಳಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ.